ವೀಕ್ಷಕರೇ, ವೀರಭದ್ರಾಸನದ ಮುಂದುವರಿದ ಭಾಗಗಳಾದಂಥ ವೀರಭದ್ರಾಸನ ಪ್ರಕಾರ 4 ಮತ್ತು ಬೀಗಾಸನವನ್ನು ಇವತ್ತು ಅಭ್ಯಾಸ ಮಾಡೋಣ ಮತ್ತು ಇದರಿಂದಾಗುವ ಪ್ರಯೋಜನವನ್ನು ತಿಳಿದುಕೊಳ್ಳೋಣ.
ನಾವು ಈಗ ಪ್ರಕಾರ 1, 2, 3 ವೀರಭದ್ರಾಸನ ಮಾಡಿದ್ದೀವಿ. ಪ್ರಕಾರ 4ನ್ನು ಮಾಡೋಣ. ಅದನ್ನು ಭಾಳ ಈಸಿಯಾಗಿರ್ತದೆ, ನೀವೆಲ್ಲ ಪ್ರಯತ್ನ ಪಡ್ಬೋದು. ಎಡಗಾಲನ್ನ ಮುಂದೆ ಹಾಕ್ತಾ ಇದ್ದೀವಿ, ಸಂಪೂರ್ಣ ಎಡಗೈನ ಮೇಲೆ ಎತ್ತಾ ಇದ್ದೀವಿ, ಸಂಪೂರ್ಣ ಮೇಲೆ ಹೋಗ್ತಾ ಇದೆ. ಬಲಗೈನ ನಮ್ಮ ಬಲ ತೊಡೆ ಮೇಲೆ ಇಟ್ಕೊಂಡಿದ್ದೀವಿ. ಸಂಪೂರ್ಣ ದೇಹವನ್ನು ಹಿಂದೆ, ನಮ್ಮ ಕತ್ತನ್ನು ಹಿಂದೆ ವಾಲಿಸ್ತಾ ಇದ್ದೀವಿ. ಚಂದವಾದಂಥ ಸೂರ್ಯನ ಕಿರಣಗಳು ಮುಖದ ಮೇಲೆ ಬೀಳ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ನಮ್ಮ ಹಿಂದೆ ಚಾಮುಂಡಿ ಬೆಟ್ಟದ ಸುಂದರವಾದಂತಹ ಹಸಿರು ತುಂಬಿದಂತಹ ವಾತಾವರಣವನ್ನು ಗಮನಿಸ್ತಾ ಇದ್ದೀರಿ. ಈ ಆಸನವನ್ನು ಸೂರ್ಯ ಮೂಡುವ ಹೊತ್ತಿನಲ್ಲಿ ಮಾಡಿದ್ರೆ ದೇಹದ ಮೇಲೆ ಬೀಳುವಂಥ ಸೂರ್ಯನ ಕಿರಣಗಳು ದೇಹಕ್ಕೆ ಉಪಯುಕ್ತವಾಗಿವೆ. ಈ ಆಸನದ ಉಪಯೋಗದ ಜೊತೆಗೆ ಸೂರ್ಯನ ಕಿರಣಗಳ ಉಪಯೋಗವನ್ನು ಸಹ ಪಡ್ಕೋಬಹುದು. ನಿಧಾನದ ಮೇಲೆ ಬನ್ನಿ, ಪಾದ ಬದಲಾವಣೆಯನ್ನು ಮಾಡ್ಕೊಳ್ಳೋಣ. ಕೈಗಳು ಬಲಗೈಯಿಂದ ಮೇಲೆ ತಗೋತಾ ಇದ್ದೀವಿ. ಕುಸಿಬೇಕು ದೇಹನ ಎಷ್ಟು ಸಾಧ್ಯನೋ ಅಷ್ಟು ಕೆಳಗಡೆ ಕುಸಿದ್ರೆ ಮಾತ್ರ ಇದು ಎಲ್ಟೆ ಬರಬೇಕು. ಬಲಗ ಯಾವ ಗಾಲು ಮುಂದೆ ಮಾಡಿರ್ತೀವೋ ಆ ಗಾಲು ಮುಂದೆ ಇರಬೇಕು. ಸಂಪೂರ್ಣ ಕೈ ಬಲಗೈ ಮೇಲೆ ಹೋಗಬೇಕು. ಎಡತೊಡೆ ಮೇಲೆ ನಿಮ್ಮ ಎಡಗೈ ಇರಬೇಕು. ವೀರಭದ್ರಾಸನ, ವಿಪರೀತ ವೀರಭದ್ರಾಸನ ಅಂತ ಹೇಳ್ತೀವಿ. ಶಿವನ ನೃತ್ಯದಲ್ಲಿ, ಶಿವನ ತನ್ನ ಭಂಗಿಯಲ್ಲಿ ಇದು ಒಂದು. ಈ ಭಂಗಿಯನ್ನು ಮಾಡೋದ್ರಿಂದ ಈ ಭಾಗವನ್ನು ಎಳೆತವನ್ನು ಗಮನಿಸ್ತಾ ಇರ್ಬೋದು. ಇಲ್ಲಿರ್ತಕ್ಕಂಥ ಕೊಬ್ಬು ಕರಗೋದಕ್ಕೆ ಉತ್ತಮವಾದ ಆಸನ. ತೋಳಿನ ಭಾಗ ಮೇಲ್ಮುಖವಾಗಿ ಇಳಿತಾ ಇದೆ, ತೊಡೆಗಳ ಭಾಗ ಕೆಳಗಡೆ ಮುಗ್ತಾ ಇದೆ. ಉದರ ಭಾಗದಲ್ಲಿ ಸೊಂಟದ ಭಾಗಕ್ಕೆ ಉತ್ತಮವಾದ ಆಸನ ವಿಪರೀತ ವೀರಭದ್ರಾಸನ. ನಿಧಾನದ ಮೇಲೆ ಬನ್ನಿ, ದೇಹವನ್ನು ತಗೊಂಡು ನಿಧಾನ ತಗೊಂಡು ಬನ್ನಿ. ವೀಕ್ಷಕರೇ, ನೋಡಿದ್ರಲ್ಲ, ಪ್ರಕಾರ 1, 2, 3, 4 ಇದನ್ನ ನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಏಕಾಗ್ರತೆ ಜಾಸ್ತಿ ಆಗುತ್ತೆ, ನಿಮ್ಮ ಸೊಂಟದಲ್ಲಿರ್ತಕ್ಕಂಥ ಕೊಬ್ಬು ಕಡಿಮೆ ಆಗುತ್ತೆ, ತೊಡೆಯ ಭಾಗ ಚೈತನ್ಯಗೊಳ್ತದೆ, ಗಟ್ಟಿಗೊಳ್ತದೆ. ಈ ಆಸನವನ್ನು ಅಭ್ಯಾಸ ಮಾಡಿ. ನೀವು ನಮ್ಮ ಜೊತೆ ದಿನ ಯೋಗಕ್ಕೆ ಜಾಯಿನ್ ಆಗಿದ್ರೆ ಹೊಸ ಹೊಸ ಆಸನಗಳನ್ನು ನಿಮಗೆ ತಿಳಿಸ್ಕೊಳ್ಳಲಾಗುವುದು.
ನೀವು ನೋಡಿದ್ರಲ್ಲ ಇವತ್ತು ಆಸನಗಳು, ವೀರಭದ್ರಾಸನದ ಪ್ರಕಾರಗಳು. ನೀವು ನಮ್ಮ ಜೊತೆಗೆ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂತ ನಾವು ಅನ್ಕೊಂಡಿದ್ದೀವಿ. ದಿನನಿತ್ಯ ನೀವು ಯೋಗಾಭ್ಯಾಸ ಮಾಡೋದ್ರಿಂದ ನಿಮ್ಮ ಇಂಟರ್ನಲ್ ಆರ್ಗನ್ಸು ಆಕ್ಟಿವ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಯೋಗಾಭ್ಯಾಸ ಮಾಡಿ ಅಂತ ನಾನು ಕೇಳ್ಕೊತೀನಿ. ಶೋಧ ಸದಾ ನಿಮ್ಮೊಂದಿಗೆ. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ವೀಕ್ಷಕರೇ, ಈಗ ನಾವು ಮಾಡ್ತಾ ಇರುವಂತಹ ಆಸನ ಬೀಗಾಸನ. ಬೀಗಾಸನ ಅಂತಂದ್ರೆ ಸಂಸ್ಕೃತದಲ್ಲಿ ವಿಮಾನ ಅಂತ. ಬೀಗ ಅಂದ್ರೆ ನಮ್ಮ ಬೀಗರು ಬರೋದಲ್ಲ, ಬೀಗಾಸನ ಅಂತಂದ್ರೆ ವಿಮಾನ ರೀತಿಯಲ್ಲಿರ್ತಕ್ಕಂಥ ದೇಹದ ಭಂಗಿಯನ್ನ ವಿಮಾನಾಸನ ಅಂತ ಹೇಳ್ತೀವಿ. ಈಗ ನಮ್ಮ ಹಿರಿಯ ಯೋಗ ಬಂಧು ಆದಂಥ ದಾಸಪ್ಪನವರ ಜೊತೆಲಿ ನಾನು ಸಹ ಅಭ್ಯಾಸ ಮಾಡ್ತಾ ಇದ್ದೀನಿ, ನೀವು ಸಹ ಅಭ್ಯಾಸ ಮಾಡಿ. ಸಮಸ್ಥಿತಿ, ಸಂಪೂರ್ಣವಾಗಿ ದೇಹವನ್ನು ಬೆಂಡ್ ಮಾಡಬೇಕು. ಕೈಗಳನ್ನು ವಿಮಾನ ಸ್ಥಿತಿ ತಂದಿದ್ದೀವಿ. ಎಡಗಾಲನ್ನು ಮೇಲೆ ಎತ್ತಾ ಇರಬೇಕು. ಅವರು ಬಲಗಾಲ ಎತ್ತಿದ್ದಾರೆ, ನಾವು ಎಡಗಾಲ ಎತ್ತಾ ಇದ್ದೀವಿ. ಫುಲ್ ದೇಹವನ್ನು ಎತ್ತಬೇಕು. ನಮ್ಮ ದೇಹದ ಸ್ಥಿತಿಗೆ ಸಮಾನಾಂತರವಾಗಿ ನಮ್ಮ ಎತ್ತಿರುವಂಥ ಕಾಲನ್ನು ನಿಲ್ಲಿಸ್ಬೇಕು, ಎತ್ತಿರುವಂಥ ಕಾಲು ನಿಲ್ಲಿಸ್ಬೇಕು. ಸಂಪೂರ್ಣವಾಗಿ ದೇಹವನ್ನು ಬ್ಯಾಲೆನ್ಸ್ ಮಾಡಬೇಕು. ಇದು ಬ್ಯಾಲೆನ್ಸಿಂಗ್ ಆಸನ. ಸಂಪೂರ್ಣ ಎತ್ತಿದ ಮೇಲೆ ಅಲ್ಲಿ ನಿಲ್ಲಿಸ್ಬೇಕು. 30 ಸೆಕೆಂಡ್ ಸಹ ನಿಲ್ಲಿಸ್ಬೇಕು. ಹೀಗೆ ಈ ರೀತಿ ನಿಲ್ಲಿಸೋದ್ರಿಂದ ನಮ್ಮ ಎಡಗಾಲನ್ನ ಸೆಳೆತ ನೋಡಿ, ಅಬ್ಸರ್ವ್ ಮಾಡಿ, ಮೇಲ್ಮುಖವಾಗಿದೆ. ಇದು ಏಕಾಗ್ರತೆಗೆ ಉತ್ತಮವಾದ ಆಸನ. ಕೈಗಳನ್ನ ಮೇಲೆ ಸೆಳೀತಾ ಇದ್ದೀವಿ. ಈ ಕೈಗಳು ಮೇಲೆ ಸೆಳೀತಾ ಇರೋದನ್ನ ಅಬ್ಸರ್ವ್ ಮಾಡಬೇಕು. ಯಾವಾಗ ನೀವು ಕಾನ್ಸಂಟ್ರೇಷನ್ ಮಾಡಬೇಕು, ಬಲ ಯಾವ ಕಾಲ ಮೇಲೆ ನಿಂತಿರುತ್ತೆ ದೇಹ, ಆ ಕಾಲನ್ನು ನೀವು ಸಂಪೂರ್ಣವಾಗಿ ಅಬ್ಸರ್ವ್ ಮಾಡಬೇಕು. ಅಲ್ಲಿ ಯಾವಾಗ ನಿಮ್ಮ ಭಾರ ಒಂದೇ ಕಾಲ ಮೇಲೆ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಆ ಕಾಲು ಚೈತನ್ಯಗೊಳ್ತದೆ. ಈ ಥರ ಯಾವ ದೇಹವನ್ನು ಬೆಂಡ್ ಮಾಡೋದು, ಎಡಗಾಲ ಮೇಲೆ ಹೋಗೋದು ಒಂದೇ ಆಗಬೇಕು. ಇದನ್ನು ನಾವು ಬೀಗಾಸನ ಅಂತ ಹೇಳ್ತೀವಿ, ವಿಮಾನಾಸನ ಅಂತೂ ಸಹ ಹೇಳ್ತೀವಿ, ಬೀಗಾಸನ ಸಹ ಅಂತ ಹೇಳ್ತೀವಿ. ನಿಧಾನಕ್ಕೆ ದೇಹವನ್ನು ಇಳಿಸ್ಬೇಕು. ಈಗ ಪಾದ ಬದಲಾವಣೆಯನ್ನು ಮಾಡ್ಕೋಬೇಕು. ಪಾದ ಬದಲಾವಣೆಯನ್ನು ಮಾಡ್ತಾ ಇದ್ದೀವಿ. ಕೈಗಳು ವಿಮಾನಾಸನ ಬರ್ತಾ ಇದ್ದೀವಿ, ದೇಹವನ್ನು ಬೆಂಡ್ ಮಾಡ್ತಾ ಇದ್ದೀವಿ. ಸಂಪೂರ್ಣ ಅಂತ ಪಾದ ಬದಲಾವಣೆ ಮಾಡ್ಕೋಬೇಕು. ಪಾದವನ್ನು ಬದಲಾವಣೆ ಮಾಡಿಕೊಂಡು ಆ ಸ್ಥಿತಿಯಲ್ಲೇ ಮಾಡಬೇಕು. ಯಾವ್ದಾದ್ರು ಒಂದು ಬಿಂದುವನ್ನು ನೀವು ನೇರವಾಗಿ ಏಕಾಗ್ರತೆಯನ್ನು ಮಾಡಬೇಕು. ದೇಹ ಅಲುಗಾಡುತ್ತೆ, ಕಾಲನ್ನು ಸ್ಟ್ರೈಟ್ ಮಾಡಬೇಕು, ಬಲಗಾಲನ್ನು ಸ್ಟ್ರೈಟ್ ಮಾಡಬೇಕು. ಕಾಲು ಇನ್ನೂ ಮೇಲೆ ಹೋಗಬೇಕು. ಇನ್ನು ಮೇಲೆ ಹೋದ ಏನಾಗ್ತದೆ, ಈ ಕಾಲು ಚೈತನ್ಯಗೊಳ್ತದೆ. ನೋಡಿ, ಅಬ್ಸರ್ವ್ ಮಾಡಿ, ಫುಲ್ ಮೇಲೆ ಹೋಗಬೇಕು. ದೇಹವನ್ನು ಎತ್ತಾ ಇದ್ದೀವಿ, ಫುಲ್ಲು ದೇಹವನ್ನು ಮೇಲೆ ಎತ್ತರಿಸಿಂದ ಇದನ್ನು ನಾವು ವಿಮಾನಾಸನ, ಬೀಗಾಸನ ಅಂತ ಹೇಳ್ತೀವಿ. 30 ಸೆಕೆಂಡ್ ಸಹ ನಿಲ್ಲಿಸ್ಬೇಕು. ಈ ಥರ 30 ಸೆಕೆಂಡ್ ನಿಲ್ಲಿಸೋದ್ರಿಂದ ದೇಹ ಚೈತನ್ಯಗೊಳ್ತದೆ, ಕಾಲು ನಿಂತಿರುವಂಥ ಕಾಲು ಬಲಿಷ್ಠಗೊಳ್ತದೆ. ಬಂಧುಗಳೇ, ಈಗ ನೀವು ಬೀಗಾಸನವನ್ನು ನೋಡಿದಿರಿ. ಇದನ್ನು ಜಾಸ್ತಿ ಮಾಡೋದ್ರಿಂದ ಸೊಂಟದ ಭಾಗದಲ್ಲಿರ್ತಕ್ಕಂಥ ಕೊಬ್ಬು ಕರಗೋದಕ್ಕೆ, ತೊಡೆಯ ಭಾಗದಲ್ಲಿರ್ತಕ್ಕಂಥ ಕೊಬ್ಬು ಕರಗೋದಕ್ಕೆ, ನಮ್ಮ ದೇಹ ಬಲಿಷ್ಠಗೊಳ್ಳಲಿಕ್ಕೆ ಉತ್ತಮವಾದ ಆಸನ. ಮತ್ತು ನಮ್ಮ ಏಕಾಗ್ರತೆ ಜಾಸ್ತಿ ಆಗುತ್ತೆ. BP ಇರೋರು ಇದನ್ನು ಮಾಡಬಾರ್ದು, ಗರ್ಭಿಣಿ ಸ್ತ್ರೀಯರು ಇದನ್ನು ಮಾಡಬಾರ್ದು, ತೊಡೆಯ ಭಾಗದಲ್ಲಿ ಆಪರೇಷನ್ ಆಗಿದ್ರೆ ಮಾಡಬಾರ್ದು. ನೀವು ಯಾವುದೇ ಆಸನ ಮಾಡಬೇಕಾದ್ರೂ ನುರಿತ ಯೋಗಾಭ್ಯಾಸಿಗಳಿಂದ ಅಥವಾ ವೈದ್ಯರಿಂದ ಸಲಹೆಯನ್ನು ಪಡೆದು ಆನಂತರ ಮಾಡಿ.
ವೀಕ್ಷಕರೇ, ಇವತ್ತಿನ ಆಸನಗಳನ್ನ ನೋಡಿದ್ರೆ ವೀರಭದ್ರಾಸನದ ಪ್ರಕಾರಗಳನ್ನ ನೋಡಿದಿರಿ. ನಾಳೆನೂ ನಾವು ಯಾವ್ಯಾವ ಆಸನ ಮಾಡ್ತೀವಿ ಅಂತ ದಯವಿಟ್ಟು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ.
ಸರಿ ನೋಡಿ, ಈಗ ಇದು ಸಿಗ್ತದೆ ನೋಡಿ, ಡಿಸ್ಟರ್ಬ್ ಮಾಡಿ. ಯಾಕಲ್ಲ?
ಶೋಧ ಸದಾ ನಿಮ್ಮೊಂದಿಗೆ.